ನಮಸ್ಕಾರ ರೀ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ Sanjeevini Tambe Vijayapura ಮಾತಾಡ್ತಾ ಇರೋದ್ರಿ. ನೋಡಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಎಲ್ಲರೂ. ಬಹಳ ಒಳ್ಳೆ ಮಾಹಿತಿ ತಂದೀನಿ ರೀ ಇವತ್ತು. ಹೆಣ್ಣು ಮಗು ಇದ್ದವರು ನೋಡಲೇಬೇಕಾಗಿದೆ ವಿಡಿಯೋ. ಶೇರ್ ಮಾಡಿ ಆದಷ್ಟು ಜನಕ್ಕೆ. ಗೂಗಲಲ್ಲಿ Sukanya Samruddhi yojana ಕ್ಯಾಲೆಂಡರ್ ಅಂತಂದರೆ ಬರುತ್ತೆ ನೋಡಿ, ಚೆಕ್ ಮಾಡಿ. ಎಷ್ಟು ರೊಕ್ಕ ಹಾಕಿದ್ರೆ ಎಷ್ಟು ರೊಕ್ಕ ಬರುತ್ತೆ, ಯಾವ ಏಜಿಗೆ ಬರುತ್ತೆ, ಅದೆಲ್ಲ ನಾವು ಸೆಟ್ಟಿಂಗ್ದಾಗ ಮಾಡಿದ್ರೆ ಬರುತ್ತೆ ನೋಡಿರಿ. ಏಯ್ಟ್ ಪಾಯಿಂಟ್ ಟೂ ಬಡ್ಡಿ ಇದೆ ನೋಡಿರಿ. ಪೋಸ್ಟ್ ಆಫೀಸಲ್ಲಿ, ಬ್ಯಾಂಕಲ್ಲಿ ಮಾಡ್ತಾರೆ. ಸುಕನ್ಯಾ ಸಮೃದ್ಧಿ ಯೋಜನೆ ಮಾಡಿಸಿ. ಈಗ ಒಂದು ವರ್ಷಕ್ಕೆ ಹತ್ತು ಸಾವಿರ ತುಂಬಿದ್ರೆ ನೋಡಿರಿ, ಒಂದು ವರ್ಷಿನ ಕೂಸಿಗೆ ಒಂದು ವರ್ಷಕ್ಕೆ ಹತ್ತು ಸಾವಿರ ತುಂಬಿದ್ದಾರೆ. ಹದಿನೈದು ವರ್ಷ ತುಂಬೇಕ್ರಿ. ಹತ್ತು ಸಾವಿರ, ಹತ್ತು ಸಾವಿರ, ಹತ್ತು ಸಾವಿರ ಹದಿನೈದು ವರ್ಷ ತುಂಬಿದ್ರೆ ಒಂದು ಲಕ್ಷದ ಐವತ್ತು ಸಾವಿರ ಆಗ್ತದೆ ರೀ. ಎರಡು ಸಾವಿರದ ಇಪ್ಪತ್ತನೇ ಇದೇ ಇಸ್ವಿ ಒಳಗೆ ತುಂಬಿದ್ರೆ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ. ಬಡ್ಡಿ ಮೂರು ಲಕ್ಷದ ಹನ್ನೊಂದು ಸಾವಿರ ರೂಪಾಯಿ ಬಡ್ಡಿ ಬರುತ್ತೆ. ಟೋಟಲ್ ಅಮೌಂಟು ಎರಡು ಸಾವಿರದ ನಲವತ್ತಾರನೇ ಇಸ್ವಿಯಲ್ಲಿ, ಇಪ್ಪತ್ತೈದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಎರಡು ಸಾವಿರದ ನಲವತ್ತಾರನೇ ಇಸ್ವಿಯಲ್ಲಿ ನಮ್ಮ ಕೈಗೆ ಅಮೌಂಟು ನಾಲ್ಕು ಲಕ್ಷದ ಬರುತ್ತೆ ನೋಡಿ ಬಡ್ಡಿ. ನೀವೇ ಚೆಕ್ ಮಾಡ್ಕೋಬೋದು. ಸುಕನ್ಯಾ ಸಮೃದ್ಧಿ ಯೋಜನೆ ಕ್ಯಾಲೆಂಡರ್ ಅಂತ ಇದು ಮಾಡಿದರೆ ನೀವು ಅಮೌಂಟ್ ಎಷ್ಟು ಹಾಕ್ತೀರಾ, ಅದ್ರ ಮೇಲೆ ಎಷ್ಟು ಅಮೌಂಟ್ ಬರುತ್ತೆ, ಎಷ್ಟು ಬಡ್ಡಿ ಇರುತ್ತೆ, ಎಲ್ಲ ನೀವೇ ಚೆಕ್ ಮಾಡ್ಕೋಬೋದು. ಹೆಣ್ಣು ಮಗು ಹೆಣ್ಣು ಮಗು ಇದ್ದವರು ನೋಡಿ ಸುಕನ್ಯಾ ಸಮೃದ್ಧಿ ಯೋಜನೆ ಮಾಡಿಸಿ. ಪ್ರತಿಯೊಂದು ಮನೆಯೊಳಗೂ ಇಬ್ಬರು ಹೆಣ್ಮಕ್ಳು ಇದ್ರೂ ನಡೀತದೆ ರೀ. ಇಬ್ಬರು ಹೆಣ್ಮಕ್ಳು ಇದ್ರೂ ಮಾಡ್ತಾರೆ. ಸುಕನ್ಯಾ ಸಮೃದ್ಧಿ ಯೋಜನೆ ಮಾಡಿಸಿ. ನಾವು ಅಮೌಂಟ್ ಎಷ್ಟು ಹಾಕ್ತೇವೆ, ಎಷ್ಟು ಬರುತ್ತೆ, ಏಜ್, ವರ್ಷ ಎಲ್ಲ ಹಾಕ್ರಿ, ಅದ್ರೊಳಗೆ ಗೊತ್ತಾಗುತ್ತೆ ನೋಡಿ. ಒಬ್ರೊಬ್ರಿಗೆ ಗೊತ್ತಿರೋದಿಲ್ಲ ಹೆಂಗೆ ಮಾಡಿಸ್ಬೇಕು ಹೆಂಗೆ ಮಾಡಿಸ್ಬೇಕಂತ ರೀ. ಏನೂ ಇಲ್ಲರಿ, ಅಲ್ಲಿ ಪೋಸ್ಟ್ ಆಫೀಸಲ್ಲಿ ಹೋಗ್ಬೋದು, ಇಲ್ಲಿಗಿಲ್ಲಂದ್ರೆ ಬ್ಯಾಂಕ್ನಲ್ಲಿ ಹೋಗ್ಬೋದು. ಬರ್ತ್ ಸರ್ಟಿಫಿಕೇಟ್ ಬೇಡ್ತಾರೆ. ಆಧಾರ್ ಕಾರ್ಡ್ ಮಾಡಿಸಿದ್ರೆ ಆಧಾರ್ ಕಾರ್ಡ್ ಒಯ್ಯಿರಿ, ಮಾಡಿಸಿದ್ದಿಲ್ಲ ಅಂದ್ರೆ ಬರ್ತ್ ಸರ್ಟಿಫಿಕೇಟ್ ಮ್ಯಾಗ ನಡೀತದೆ. ತಂದೆ ತಾಯಿಯವ್ರದ್ದು ಬೇಡ್ತಾರೆ. ಪ್ಯಾನ್ ಕಾರ್ಡ, ಆಧಾರ್ ಕಾರ್ಡ ಎಲ್ಲ ಒಯ್ಯಿರಿ. ಜನ್ಮ ದಾಖಲೆ ಒಂದು ಬೇಕು ರೀ. ಹೆಣ್ಣು ಮಗುದು ಜನ್ಮ ದಾಖಲೆ ಒಂದು ಬೇಕು.
ಎಷ್ಟು ಅಮೌಂಟ್ ಹಾಕಿದ್ರೆ ಎಷ್ಟು ಅಮೌಂಟ್ ಬರುತ್ತೆ ಇರುತ್ತೆ ನೋಡಿ ಚೆಕ್ ಮಾಡಿಕೊಳ್ಳಿ. ನಿಮ್ಮ ಮಗಳ ಭವಿಷ್ಯ ನಿಮ್ಮ ಕೈಯಲ್ಲೇ ಇರುತ್ತೆ ರೀ. ಎಜುಕೇಷನ್ ಆಗ್ಬೋದು. ಈಗ ನಾವು ಮಿನಿಮಮ್ ಭಾಳ ಶ್ರೀಮಂತ್ರದೇವಪ್ಪ, ನಾವು ಒಂದು ವರ್ಷಕ್ಕೆ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ತುಂಬ್ತೇವೆ, ಪೂರ್ತಿ ಅಮೌಂಟ್ ತುಂಬ್ತೇವೆ ಅಂದ್ರೆ ಅಮೌಂಟ ಅರವತ್ತೊಂಬತ್ತು ಲಕ್ಷ ಬರ್ತದೆ ರೀ. ಮಿನಿಮಮ್ ಅರವತ್ತೊಂಬತ್ತು ಲಕ್ಷದ ತನಕ ಬರ್ತದೆ ರೀ. ನಾವು ಭಾಳ ದುಡಿತೇವೆ, ನಾವು ವರ್ಷ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ತುಂಬ್ತೇವೆ ಮಗಳ ಹೆಸರಲ್ಲೇ ಅಂದ್ರೆ ಅರವತ್ತೊಂಬತ್ತು ಲಕ್ಷ ನಿಮ್ಮ ಮಗಳದಾಗಿರ್ತದೆ ನೋಡಿ. ಯಾರು ಯಾರಿಗೆ ಎಷ್ಟೆಷ್ಟು ತುಂಬಬೇಕಂದ್ರೂ ನಡೀತದೆ ರೀ, ಅದು ಅದಕ್ಕೇನು ಸಮ ಸಮಸ್ಯೆ ಇಲ್ಲ. ಹೋಗಿ ಕೇಳಿ ಮಾತಾಡಿ ಎಷ್ಟಾಗುತ್ತೆ ನೋಡಿ ಅಷ್ಟಷ್ಟೇ ತುಂಬೋದು, ಅದಕ್ಕೇನು ಸಮಸ್ಯೆ ಇಲ್ಲ ರೀ. ಒಂದು ವರ್ಷಕ್ಕೆ ಹತ್ತು ಸಾವಿರ ತುಂಬೋದು, ಒಂದು ವರ್ಷಿಗೆ ಒಂದೂವರೆ ಲಕ್ಷ ಲಾಸ್ಟ್ ಮಿನಿಮಮ್ ಅಮೌಂಟ್ ರೀ. ನಿಮ್ಮ ಮಗಳ ಭವಿಷ್ಯ ಉಜ್ವಲಗೊಳಿಸಿ.
ಸ್ಕೀಮ್ ಭಾಳ ಚಲೋ ಐತಿ, ಮಾಡಿಸ್ರಿ ಎಲ್ಲರೂ. ಧನ್ಯವಾದಗಳು.